ಈಗ ಅಲ್ಲಿ ಜನ ಇದ್ದಾರೆ ಆಯ್ತಾ. ಇದು ಡೌನ್ ಅಲ್ಲಿ ಇದೆ, ಒಳಗಡೆ ಹೋದ್ಮೇಲೆ ಡೌನ್ ಆಗುತ್ತೆ. ಅದ್ರ ಮೇಲ್ಗಡೆ ಎಲ್ಲ ಮಣ್ಣೆಲ್ಲ ಇದಾಗಿದೆ.
ಅದು ಸಿ, ಇದು ಬೇವರ್ ಸಿ. ರಾತ್ರಿ ಬೆಳಗ್ಗೆ ಬಂದು ಗದ್ದೆಗೆ ಬರ್ತಿದ್ದೆ, ಗದ್ದೆಗೆ ಬಂದು ನೀರು ಹಾಕಿ ಒದ್ದೆ ಮಾಡ್ತಿದ್ದೆ. ನೀನು ಬಂದು ಮಾಡಿದ್ದಲ್ಲಿ ಏನು? ಚೀ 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 ರುಣ್ಣು ನೀ ಚೀ.
ಹೆಲ್ಮೆಟ್ ಎಲ್ರಿ ನಿಮ್ದ?
ಮೀಸೆ ಮೀಸೆ ನಾಟಿ ಕೋಳಿ ಹೆಂಗೋ?
ಮಿಸೆ ಆ ಕೋಳಿ ಹೆಂಗ?
ನಿಮ್ಮ ಹೆಂಡತಿ ಬಂದವ್ರು ಹೇಳ್ಬಿಡ್ತೀನಪ್ಪ. ಹಾ, ನನಗೆ ಮದುವೆನೇ ಆಗಿಲ್ವಂತೆ, ನಾನೆಲ್ಲ ಹೇಳಿ.
ಜೋರಾದ ಚಪ್ಪಾಳೆ ಹನುಮಂತನಿಗೆ. ಕೈ ಮೇಲೆ ಎತ್ತು ಚಪ್ಪಾಳೆಯನ್ನು ತಟ್ಟೋದ್ರ ಮೂಲಕ ನಾವು ಸ್ವಾಗತವನ್ನು ಕೋರೋಣ. ದಯವಿಟ್ಟು ಎಲ್ಲರೂ ನಿಂತ್ಕೊಂಡು ಕೂತ್ಕೊಳ್ಳಿ.
ನನಗೆ ಗೊತ್ತಿದ್ದಿಲ್ಲ 5 ಕೋಟಿ ಹೋಟ್ ನನಗ ಬಿದ್ದಾವ ಅಂತೇಳಿ.
मैं सोचता है ट्रेन में जाने का अच्छा है, पूरा आते हैं तो जल्दी होते हैं। तो नहीं, ऐसा ऐसा जाता है, ऐसा। ए भैया मैं आता हूँ।
प्लीज हमारा Vlog को पूरा देखिए और 1 मिलियन कर दिए हमको.
तू मर जाओ। ಕನ್ನಡ ಮಾತಾಡ್ರಿ ಅಂತ ಕಮೆಂಟ್ ಹಾಕ್ತಾರೆ.
ಹಾಯ್ ಎಲ್ರಿಗೂ ನಮಸ್ಕಾರ, Good to Go YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ನಮಸ್ಕಾರ, ನಾನು ರಂಗನಾಥ್. ಅಖಾಡ ಸಜ್ಜಾಗಿದೆ.
ಇವತ್ತು ನಾವ್ ಯಾವ ಊರಿಗೆ ಬಂದಿದೀವಪ್ಪ ಅಂದ್ರೆ ನಮ್ ಚಿಕ್ಕಣಜಿಲಿ ಒಂದು ಕಾರ್ಯಕ್ರಮ ಇದೆ, ಬ್ಯಾಡಗಿ ತಾಲೂಕು ಚಿಕ್ಕಣಜಿಲಿ. ಸೊ ಚಿಕ್ಕಣಜಿಲಿ ಕಾರ್ಯಕ್ರಮ ಇರೋದ್ರಿಂದ ಇದು ಯಾವ ಊರಣ್ಣ ನಾವು ಬಂದಿರೋದು? ಮಡ್ಲೂರಿಗೆ. ನಮ್ಮ ವಿಕ್ಕಿ ಸರ್ ಇದ್ದಾರೆ, ರೈಟ್ರು. ನಮ್ಮ ಜಿ ಕನ್ನಡದಲ್ಲಿ ನಮ್ಮ ಕಾಮಿಡಿ ಕಿಲಾಡಿಗಿರ್ಬೋದು, ಹಾಗೆ ಕಲರ್ಸ್ ಮತ್ತೆ ನಮ್ಮ ಸೂಪರ್ ಸ್ಟಾರ್ ಮತ್ತೆ ಸುವರ್ಣದಲ್ಲಿ ಕಾಮಿಡಿ ಗ್ಯಾಂಗ್ಸಿಗೆಲ್ಲ ಸ್ಕ್ರಿಪ್ಟ್ ಬರೆದಂತಹ ವಿಕ್ಕಿ ಸರ್ ಅವ್ರ ಮನೆಗೆ ಬಂದಿದ್ದೀವಿ. ಶಟ್ ಅಪ್, ನಾನ್ ಮಾತಾಡ್ಬೇಕಾದ್ರೆ ನಿಮ್ದೇನ್ರಿ ಮಧ್ಯ ಮಧ್ಯೆ ಮಾತು?
ಈ ಹುಲಿ ಮಾತಾಡ್ಬೇಕಾದ್ರೆ ನಾಯಿ ನರಿ ಕ್ರಿಮಿ ಕೀಟಗಳೆಲ್ಲ ಸೈಲೆಂಟ್ ಆಗಿರ್ಬೇಕು.
ಅಬ್ಬಾ, ಎಷ್ಟ್ ಮಾತಾಡ್ತೀನಿ ನಾನು. ಅವ್ರ ಅತ್ತೆ ಮನೆಗೆ ಬಂದಿದ್ದೀವಿ. ಅತ್ತೆ ಮನೆಗೆ ಯಾರೆಲ್ಲ ಬಂದಿದ್ದೀವಿ ಅಂದ್ರೆ ಈ ನಮ್ಮ ಪ್ರವೀಣ, ಇದು ನಮ್ಮ ಪ್ಯಾಕು ಪ್ಯಾಕು ವರ್ಲ್ಡ್ ಓನರ್ ಆದಂತಹ ಹಿತೇಶ್ ಕಾಪಿಕಾಡ್. ಹಾಯ್ ಹಿತೇಶ್.
ಪ್ರತಿ Vlog ಅಲ್ಲಿ ನಾವೊಂದಿರ್ತೀವಿ. ನಂದೇ ಇದು ಚಾನಲ್.
ಈಗ ನಿಮಗ್ ತೋರಿಸ್ತಿದೀನಿ ಅಪ್ರತಿಮ ವೀರ ಕಲಾವಿದ. ಯಾರು ಪೂಜೆ ಮಾಡ್ತಿದ್ದೀರಾ?
ಬರೀ ಡೌ ಮಾಡೋದೀಗ. ಈಗ ಎಂಟ್ರಾದ್ರೆ ನಮ್ಗೆ ಇಲ್ಲಿ ಏಣಿ ಸಿಗುತ್ತೆ. ಇಲ್ಲಿ ಮೇಲ್ಗಡೆ ಅಟ್ಟ ಇದೆ ಅವ್ರದ್ದು ಅಟ್ಟ. ನಮ್ಮೂರ್ ಸೈಡ್ ಮನೆ ಸ್ವಲ್ಪ ಡಿಫ್ರೆಂಟ್, ಇವ್ರ ಮನೆ ಸೈಡ್ ಸ್ವಲ್ಪ ಡಿಫ್ರೆಂಟ್.
ಇಲ್ಲಿ ಏನಿದೆ, ಆನೆ ಇದ್ರೆ
ಮೇಕಪ್ ಮಾಡಿದಾಗ ಹೆಂಗ್ ಕಾಂತಾರ?
ಅಲ್ಲಿ ಏಣಿ ಮೇಲ್ಗಡೆ ಇಟ್ಕೊಂಡು ಹೋದ್ರೆ ನಿಮ್ಗೊಂದು ಆನೆ ಐತೆ ಅಲ್ಲಿ, ಆನೆ ಸಾಕಿದ್ದಾರೆ. ಆನೆ ಇದೆ ಅಲ್ವಾ? ಆನೆ ಇದೆ, ಅದು ಎಲ್ಲರೂ ಹತ್ತು.
ಹೋಗ ಆನೆಗೆ ಬಾಲ ತೊಳಿಯೋಗ್ರಿ.
ಆನೆ ಚಡ್ಡಿ ಹಾಕ್ಬೇಕೀಗ, ಬಾಲ ತೊಳಿಯೋದಲ್ಲ.
ಒಳಗಡೆ ದೇವಸ್ಥಾನ ಇದೆ.
ಅಟ್ಟ ಹತ್ತುತ್ತಿದ್ದೀನಿ ಗಾಯ್ಸ್, ಬಲೆ ಬನ್ನಿ ಬನ್ನಿ. ಮುರ್ದೋಯ್ಕಿಲ್ಲ ಅಲ್ವಾ ಅಣ್ಣ ನನ್ನ
ಅಲ್ಲಪ್ಪ, ದೀಪಕ್, ನೀ ಅಟ್ಟ ಹತ್ತಕ್ಕೂ ನಾವು ಬರಕ್ಕೆ ಏನು?
ನಿನ್ ಯಾರು ಬಾ ಅಂತಿರೋದು? ನಾನು ಏಣಿ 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 ಏಣಿ. ಅದು ಭಾಷೆ ಸ್ವಲ್ಪ ನಂಗೆ ನಾಲ್ಗಳು ಹೂವಾಗುತ್ತೆ.
ಭಾಷೆ ಇಲ್ಲ.
ಇಲ್ಲ, ಹಿಡಿತಾ ಇದೆ, ಬಟ್ ನಾಲ್ಗೆ ಅದು ಬೆಳಿಗ್ಗೆ ಬ್ರಷ್ ಮಾಡಿಲ್ಲ ಅಲ್ಲ, ಹಂಗಾಗಿ ಹೂ ಆಗುತ್ತೆ. ಈಗ ಏಣಿ ಇಳಿತಿದ್ದೀನಿ ನಾನು.
ಇದನ್ನು ನಮ್ದು ಸಬ್ಸ್ಕ್ರೈಬರ್ ನೋಡ್ಬೇಕಲ್ಲ, ನೀನು ಏನ್ ಇಳಿಯೋದು ಹತ್ತೋದು.
ನಮ್ಮ ವಿಕ್ಕಿ ಅಣ್ಣಾರ ಅತ್ತಿರಿ. ಅತ್ತಿ, ನಿಮ್ಮ ಹೆಸರೇನ್ರಿ?
ಹಳ್ಳಿ ಹಾಡು ತಂದ.
ಸೂಪರ್. ನಮ್ಗೋಸ್ಕರ ಅವರು ಅವಲಕ್ಕಿದು ಚಿತ್ರಾನ್ನ ಮಾಡ್ತಿದ್ರು. ಅವಲಕ್ಕಿನ ರೈಸಾ? ರೈಸ್ ಚಿತ್ರಾನ್ನ. ಹೇ ಹಿತೇಶ್, ಪ್ಯಾಕು ಪ್ಯಾಕು, what are you doing?
ಅಡಿಕೆ.
ಹಾ, ಎಲೆ ಹಾಕೋದ್ನ ಹೇಳ್ಕೊಡ್ತಿದಾರೆ ನಿಮ್ಗೆ.
ಇದು ಹಾಕಿ.
ನಮ್ ಕಡೆ ಎಲ್ಲ ಏನ್ ಮಾಡ್ತಿದ್ರು ಗೊತ್ತಾ ಆಕ್ಚುಲಿ? ಊರಲ್ಲಿ ಇದು ತೆಗಿಬೇಕಂತ ಹೇಳ್ತಾರೆ. ಆಮೇಲೆ ನಮ್ಗೆ ಎಲ್ಲ ಏನ್ ಹೇಳ್ಕೊಡೋದು ಅಜ್ಜಂದಿರು, ತಲೆ ಸುತ್ತು ಬರೋದಾದ್ರೆ ಇದು ಕಟ್ ಮಾಡಿ ಇಲ್ಲಿ ಇಟ್ಕೋಬೇಕಂತ ಹೇಳೋದು. ಹೌದಾ? ಕೆಲವ್ರಿಗೆ ಅಡಿಕೆ ತಿಂದಾಗ ತಲೆ ಗಿರ್ರಾಗತ್ತಲ್ಲ, ಸ್ಟ್ರಾಂಗ್ ಇದ್ರೆ ಅಂತ ನನ್ಗೆ ಹಾಗೆ ಹೇಳ್ಕೊಟ್ಟಿದ್ರು.
ಇದು ಹಾಕಿ.
ಅದು ಬುರ್ಚ ಅಜ್ಜ.
ಏ, ಸ್ವಲ್ಪ ಹಾಕಿ, ಜಾಸ್ತಿ ಇಲ್ಲ. ಇದು ಒಳ್ಳೇದು, ಜೀರ್ಣ ಆಗ್ತದೆ ಇದು ಅಜ್ವಾನ ಅಲ್ಲ?
ಅಜ್ವಾನ. ನೀ ತಿಂದ ಪ್ರವೀಣ?
ಈ ಫಸ್ಟ್ ಟೈಮ್ ಎಲ್ಲ ತಿನ್ನೋದಾದ್ರೆ ಸುಣ್ಣ ಲೈಟ್ ಆಗಿ ಹಾಕ್ಬೇಕು ಗೊತ್ತಾಯ್ತಾ? ಜಾಸ್ತಿ ಹಾಕಿದ್ರೆ ನಾಲಿಗೆ ಸುಡೋ ತರ ಆಗತ್ತೆ ಅದಕ್ಕೆ.
ಇದು ಗೋಡೆ ಗೋಡೆಯ ಸುಣ್ಣ ಹಾಕ್ಬೋದು ಅದಕ್ಕೆ. ಅಜ್ವಾನ ಹಾಕಿ, ಜೀರ್ಣ ಆಗ್ತದೆ.
ಹಂಗೆ ನಮ್ಮ ಹಳ್ಳಿಲೆಲ್ಲ ಹಿಂಗ ನಾನು ತುಂಬ ಅಪರೂಪ ತಿನ್ನೋದು. ನಮ್ಮ ಕಡೆ ದೈವದ ಅಗೆಲ್ ಸೇವೆ ಎಲ್ಲ ಇರುತ್ತಲ್ಲ, ನಾನ್ ವೆಜ್ ಎಲ್ಲ, ಅಲ್ಲಿ ಹೋದಾಗ ಒಂದು ವರ್ಷಕ್ಕೆ ಎರಡು ಸಲ ಹಿಂಗೆ ಅಜ್ಜಿ ಮನೆಗೆಲ್ಲ ಹೋದಾಗ ಅಲ್ಲಿ ತಿಂತೀನಿ ಅಷ್ಟೇ. ನಾನು ತಿನ್ನಲ್ಲ, ಕಡಿಮೆ. ನೋಡಿ, ಅವ್ರಿಗೆ ಸಕ್ಕರೆನೇ ಬೇಕಂತೆ ಮುದುಕಿಗೆ.
ಅಂದ್ರೆ ಕಹಿ ಕಹಿ ಆಗುತ್ತೆ ಅದು, ಹಾಗಾಗಿ ನಾವು ಸ್ವಲ್ಪ
ಅದಕ್ಕಿಂತ ಸಕ್ಕರೆನೇ ತಿನ್ಬೋದು, ಅದ್ರ ಜೊತೆ ಹಾಕಿ ತಿನ್ಬೋದು.
ಅದನ್ನ ಒಂದು ರುಚಿ ನಿಮ್ಗೆ ಗೊತ್ತಾ?
ಆಮೇಲೆ ನೋಡಿ, ಇಲ್ಲಿ ಲವಂಗ ಇದೆ. ಲವಂಗ ಕಣ್ಣು ಬೇಡ ಅಂತ, ಖಾರ ಆಗತ್ತೆ ಅಂತ ನನಗೆ ಅದಕ್ಕೆ.
ನೀವು ಹಂಗೆ ತಿಂತೀರಾ? ನಮ್ಮ ಗಿರಿ ಅನ್ನ ಹಂಗೆ ತಿಂತಾವ್ರೆ.
ನಾವಂದ್ರೆ ನಾವು ಹೊಗೆ ಸೊಪ್ಪು ಹಾಕ್ತೇವೆ.
ನಾವು ಹೊಗೆ ಸೊಪ್ಪು ಹಾಕಂಗಿಲ್ಲ. ಹೊಗೆ ಸೊಪ್ಪು ಒಂಥರ ಚೆನ್ನಾಗಿದ್ದಾಗ ಹಾಕಿದ್ದೆ, ತಲೆ ಸುತ್ತು ಬಂದು ಮಲಗಿದ್ದೆ. ಅಪ್ಪ 6 ಗಂಟೆಗೆ ಕೆಲಸದಿಂದ ಬಂದು ನೋಡಾಗಲೂ ರೂಮಲ್ಲಿ ಹಿಂಗೆ ಇದ್ದೆ. ಏನಾಯ್ತು ಕೇಳಿದ್ರು, ಸುಮ್ಮನೆ ತಲೆ ಸುತ್ತಿದ್ದ, ಇವತ್ತು ರಿವೀಲ್ ಮಾಡಿದೆ. ಆವಾಗ ಪಕ್ಕದ ಮನೆ ಅಜ್ಜ ಹೊಗೆ ಸೊಪ್ಪು ತಿಂತಾರೆ, ನಾನು ಇಷ್ಟು ತಿಂದಿದ್ದು. ಏನು ನಮ್ಮ ಕತೆ ಒಂದು. ಈಗಿನ ಕಾಲದ ಮಕ್ಕಳಿಗೆ ಅದೆಲ್ಲ ಫೀಲ್ ಇಲ್ಲ ರೀ. ನಮ್ಮ ಕಾಲದಲ್ಲೂ ಆಯ್ತಾರಲ್ಲ. ಬನ್ನಿ, ಈಗ ಗಡ್ಡೆ ಕಡೆ ಹೋಗ್ತಿದ್ವಿ. ನಮ್ಮ ಗದ್ದೆಯಲ್ಲಿ ಒಡ್ಡೆ ಮಾಡ್ತೀನಿ.
ಗದ್ದೆಯಲ್ಲಿ ಏನ್ ಮಾಡ್ತೀರಾ? ಇದು
ಈಗ ನಿಮ್ಗೊಂದ್ ಎಷ್ಟು ಏಜ್ ಎಷ್ಟು ತಾತ?
ನಂಗ್ರಿ 75.
75 ರೀ.
ಸ್ವಾತಂತ್ರ್ಯ ಸಿಕ್ಕಾಗ ನಾನಿದ್ದೆ, ಆಗ ತೊಟ್ಲಲ್ಲಿದ್ದೆ.
ನಿಮ್ ಹೆಂಡ್ರ ಏನ್ ಮಾಡಕತ್ತಾರ?
ಆಕಿ ಗದ್ದೆಗೆ ಹೋಗವಳ, ಗದ್ದೆಗೆ.
ಮಕ್ಳು ಎಷ್ಟ್ ಜನ ಅದಾರ?
ಊರ್ ತುಂಬ ಅವ್ರೆ, ಸ್ಕೂಲ್ಗೆ ಹೋಗವ್ರೆ. ಹಂಗ್ ಕೇಳುತ್ತಾನೆ ನಮ್ದ.
ನಿಮ್ ಮಕ್ಳು ರೀ, ಊರವ್ರ ಮಕ್ಳಲ್ಲ.
ನಮ್ದು ನಂದು ಅಂತ ಎರಡ್ರಿ.
ಬೇರೆಯವ್ರದಂತ.
ಇವ ನೋಡ್ರಿ ಇಕ್ಕಿ ಅಂತ.
ಚಡ್ಡಿ ದೋಸ್ತೇನ್ರಿ?
ಬೆಳಗ್ಗೆ ತಿಂಡಿ ಇಕ್ಕಿ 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 ಅಂತ ಇಕ್ಕಾಕೋದು.
ಇಷ್ಟ ಆಗಿದೆ ಈಗ ಬಟ್ಟೆ.
ಇದು ನಮ್ದು ಬೀಡ. ಎಲ್ಲ ಇಡಿಕೆ ನಾನು ತಯಾರಿಸಿದ ಬೀಡ.
ಇದು ನಮ್ದು. ಇದು ಕೊಬ್ಬರಿ ತಿಂತಾರ ಜೊತೆಗೆ?
ಅದ್ರ ಜೊತೆ ಕೊಬ್ಬರಿ ತಿಂತಾರೆ, ಏಲಕ್ಕಿ, ಲವಂಗ.
ಇದು ಯಾವ ಉದ್ದೇಶಕ್ಕೆ? ಹಂಗ ಫೀಲ್ ಹಾಯ್ ಇರತ್ತೆ ಅಂತ ಕೊಬ್ಬರಿ ಕೊಟ್ಟವರು ಕೊಬ್ಬರಿ.
ಮಿದುವಾಗುತ್ತೆ.
ಅವರು ಸಕ್ಕರೆ, ನೀವು
ಅದು ಫೋನ್ ಬಂದು ಪಂಪ್ ಸೆಟ್ ಆಫ್ ಮಾಡಕ್ಕ ನಮ್ಮ ಅಕ್ಕಿ ಫೋನ್ ಹಾಕಿ ಅಲ್ಲ ಹೇಳ್ರಿ ಅಕ್ಕಾರ.
ಏನ್ ಗೊತ್ತಾ, ನೀವಲ್ಲಿ ನೋಡ್ಬೋದು ಬಾಗ್ಲೆಲ್ಲ ಚಿಕ್ಕ ಚಿಕ್ಕಕ್ಕಿದೆ, ಯಾಕೆ ಇರುತ್ತೆ ಅಂತ ಹೇಳೋದು.
ಇದು ಊರ್ ಬಾಗ್ಲು.
ಈ ಬಾಗ್ಲಲ್ಲ, ಹಿಂದೆ ಇರೋ ಬಾಗ್ಲು.
ಏನ್ ಮಾಡಿದ್ರು ವಿಡಿಯೋ ಮಾಡ್ತೀರಿ, ಭಯ ಮಾರ.
ಅಲ್ಲ, ಒಂದು ಬಂದ್ 2 ತಾಸು ಆಗಿಲ್ಲ, 3 ಬಟ್ಟೆ ಚೇಂಜ್ ಮಾಡಿದ್ರು ಇವರು.
ಕಾಸ್ಟ್ಯೂಮ್ ಚೇಂಜ್. ಇದು ಗದ್ದೆಗೆ ಹಾಕೋ ಕಾಸ್ಟ್ಯೂಮ್.
ಯಾಕಂದ್ರೆ ಎಲ್ರು ತಗ್ಗಿ ಬಗ್ಗಿ ನಡಿಬೇಕು ಅಂತ ಆಗಿನ ಕಾಲದಲ್ಲಿ ಚಿಕ್ಕ ಮಾಡ್ತಿದ್ರು. ಈ ಪ್ರವೀಣ ಏನ್ ಮಾಡ್ದ, ಉದ್ದಕ್ಕಿದೀನಿ ಅಂತ ಹಿಂಗ್ ಬಂದ, ಡಮಾರ್ ಅಂತ ತಲೆಗೊಡ್ಸ್ಕೊಂಡ. ಬನ್ನಿ ಈಗ ಗದ್ದೆಗೆ ಹೋಗೋಣ. ಹಿತೇಶ್, ಕಾಪಿ ಕಾರ್ಡ್.
ಇಲ್ಲಿ ನೋಡ್ರಿ, ನೀವು ಶ್ಯಾಮ್ ಹಿಂಗೆ ಇಲ್ಲೇ ಇರ್ತಾರ. ಎಲ್ಲೈತಿ ನಿಮ್ ಗದ್ದೆ? ಕೆಳಗ್ ನೋಡ್ಕೊಳ್ಳಿ ಒದ್ದೆ.
ನಾನು ಪ್ರವೀಣ ಓಡೋಗ್ತಿದೀವಿ.
ಇಲ್ಲ, ಬೈಕಲ್ಲ.
ಓಡೋಗ್ತಿಲ್ಲ, ಬೈಕಲ್ಲಿ ಕುತ್ಕೊಂಡು ಹೋಗ್ತಿದೀವಿ. ಈಗ ಆಕ್ಚುಲಿ ಫುಲ್ ತಂಪಾಗಿದೆ ಆಯ್ತಾ. ಬಿಸ್ಲಾಗ್ಬೇಕು ಮಧ್ಯಾಹ್ನ 1 ಗಂಟೆ ಆದ್ಮೇಲೆ ಎಲ್ರಿಗೂ ಗೊತ್ತಾಗುತ್ತೆ. ಧೂಳು. ಎಲ್ರು ವಿಡಿಯೋ ಮಾಡಕತ್ತಾರ. ಏ, ಬೇಕು ಬೇಕು.
ಏನ್ ಬೇಕು? ಬರ್ರಿ ಯಾಕಾರ?
ಯಾರು ನೀವು?
ಯಾರು? ಎಲ್ಲಂತೆ?
ಏನಂತೆ? ಹೌದಾ? ಅಲ್ಲ, ಊರಿಗೆಲ್ಲ ಹೇಳ್ಬಿಟ್ಟು ಬರ್ತೀನಿ ನಾವು. ಏ ತಿಕ್ಕ.
ಸೂಪರ್. ಇದೇನ್ ಹೇಳಿ, ಇದು ಎಷ್ಟು ವರ್ಷದಿಂದ ದೇವಸ್ಥಾನ?
ಕಳವು ಮಾಡಿದ್ದಾರೆ ಇದನ್ನು.
ಕಳ್ತನ ಆಗಿರೋದಾ?
ಬಾಗಿಲಿಲ್ಲ, ಹಿಂಗೆ ಅದು ಓಪನ್.
ಅಂದ್ರೆ ಮುಂದೆಗಡೆ ಎಲ್ಲ ಬಸವಣ್ಣನ ಮೂರ್ತಿ ಎಲ್ಲ ಒಡೆದೋಗಿದೆ.
ಅದೆಲ್ಲ ಹೊಡೆದಿದ್ದಾರೆ ಅವಾಗ ಹಿಂದೆ ಕಾಲು.
ಅಂದ್ರೆ ಇದು ತುಂಬಾ ಹಳೇ ಕಾಲದಲ್ಲ ಸರ್? ಅಕ್ಕಪಕ್ಕ ಸುಮಾರು ದೇವ್ರುಗಳು, ಮತ್ತೆ ಇಲ್ಲಿ ಮೇಲ್ಗಡೆ ನೋಡೋದಾದ್ರೆ ಗಣಪತಿ ದೇವರು, ಇಲ್ಲಿ ನಾಗಕಲ್ಲಿದೆ.
ನಾಳೆ.
ನೀವೇ ಮಾಡ್ತಿರ್ತೀರಾ? ಅಂದ್ರೆ ಶಿವರಾತ್ರಿ ಅಂದ್ರೆ ಊರ್ ಜನ ಬಂದು ಪೂಜೆ ಮಾಡಲ್ಲ ಅನ್ಸುತ್ತಲ್ಲ?
ಮಾಡ್ತೇವೆ. ಒಂದು ಮೊನ್ನೆ ಹೋದ ವಾರ ಆಗಿದೆ ಇದು.
ಅಂದ್ರೆ ಎಲ್ಲ ಈ ತರ ಪಾಳ್ ಬಿದ್ದಿರೋ ತರ ಇದೆಯಲ್ಲ, ಅಂದ್ರೆ ಇದು ಏನು ಪ್ರತಿಷ್ಠಾ ಅಂದ್ರೆ ಮತ್ತೆ ಜೀರ್ಣೋದ್ಧಾರ ಆ ತರ ಮಾಡಿಲ್ವಾ ಅಂತ?
ಪರುವು. ಇಲ್ಲ, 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 ಏನು ಮಾಡಿಲ್ಲ.
ದೇವಸ್ಥಾನ ಜೀರ್ಣೋದ್ಧಾರ ಮಾಡಿಲ್ಲ, ಬಟ್ ಮಾಡಿದ್ರೆ ಇನ್ನು ತುಂಬಾ ಅದ್ಭುತವಾಗಿ ಕಾಣಿಸ್ಬೋದು ಈ ದೇವಸ್ಥಾನ. ಒಳಗಡೆ ನಮಗೆ ಶಿವಂದು ಲಿಂಗ ಕಾಣಿಸುತ್ತೆ. ನಾವು ನಿಲ್ಲೋದಕ್ಕೂ ತುಂಬಾ ಬಗ್ಗಿ ಹೋಗ್ಬೇಕು, ಅಷ್ಟು ಕೆಳಭಾಗದಲ್ಲಿ ದೇವಸ್ಥಾನ ಇದೆ. ಇದು ಅಷ್ಟು ಸುಂದರವಾಗಿ ನನಗೆ ತುಂಬಾ ಇಷ್ಟ ಆಯ್ತು. ಯಾಕಂದ್ರೆ ಸಿ ಈಗ ಅಲ್ಲಿ ಜನ ಇದ್ದಾರೆ ಆಯ್ತಾ, ಇದು ಡೌನ್ ಅಲ್ಲಿ ಇದೆ, ಒಳಗಡೆ ಹೋದ್ಮೇಲೆ ಡೌನ್ ಆಗುತ್ತೆ, ಅದ್ರ ಮೇಲ್ಗಡೆ ಎಲ್ಲ ಮಣ್ಣೆಲ್ಲ ಇದಾಗಿದೆ. ಎಲ್ಲ ಹೋಗ್ತಿದೀವಿ ಮತ್ತೆ ಈಗ ಒಂದ್ ಪ್ಲೇಸ್ ನೋಡಾಯ್ತು, ಇನ್ನೊಂದ್ ಪ್ಲೇಸ್ ನೋಡ್. ಸೂರ್ಯಕಾಂತಿ ನೋಡ್ಬೇಕು, ಸೂರ್ಯಕಾಂತಿ ನೋಡ್ಬೇಕು ಅಂತ ಒಳ್ಳೆ ಎಳೆ ಮಕ್ಳು ತರ ಹಠ ಮಾಡ್ಕೊಂಡ್ ಬಂದ್ರು ಈಗ ಜನ. ಅದೇನ್ ಮಾಡ್ತಾರೆ ನೋಡ್ಬೇಕಪ್ಪ ಈ ಸೂರ್ಯಕಾಂತಿ ಗಿಡದೊಳಗಡೆ ಇವ್ರು. ಇದು ಸೂರ್ಯಕಾಂತಿ ಹೂ, ಇವತ್ತು ಆಲ್ರೆಡಿ ಬಲಿತಿದೆ. ಇದರಲ್ಲಿ ಸಿಗುವ ಬೀಜದಿಂದ ಎಣ್ಣೆ ತೆಗಿತಾರೆ. ಬೀಜ ತೆಗೆದ್ಬಿಟ್ಟವ್ರ ಅಂತ ಇದರಲ್ಲಿ ಏನೂ ಗೊತ್ತೇ ಆಗ್ತಿಲ್ಲ.
ನೋಡಿ, ಸೂರ್ಯಕಾಂತಿ ಬೀಜ ತೆಗಿಯೋರು ಬಂದವ್ರೆ.
ಎಲ್ಲಡಿಕೆ ಹಾಕೊಂಡು ಸಖತ್ತಾಗಿದೆ ಫೀಲಿಂಗು. ವಚ್ಚಿದ್ಲೆ ಫೀಲಿಂಗ್ಸ್.
ಅಲ್ಲಿ ಹಾಳಾಗತ್ತೆ, ಈ ಕಡೆ ಬಾ ಫೀಲಿಂಗ್ಸು.
ತಿನ್ನಂಗಿಲ್ವಾ ನಿಮ್ಗೆ ನಾನು?
ಸೇವಂತಿಯೇ.
ಸೂರ್ಯಕಾಂತಿ ಇಟ್ಕೊಂಡು ಸೇವಂತಿ ಅಂತೆ.
ಸೈಜ್ ಕಲರ್ ಅದೇ ದೊಡ್ಡದು ಸೈಜ್ ಇತ್ತು ಅಷ್ಟೇ.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ಓ, ಹೂವೆಲ್ಲ ಬಿದ್ದು ಹೋಗತ್ತಲ್ಲ.
ನೀರ್ ಹಾಯ್ಸಿದ್ದೀರಾ?
ಓ, ನಮ್ಗೆ ಬೇಕಾದ್ರೆ ಬೀಜ
ಸೇವಂತಿ.
ಹೂ ಸೇವಂತಿ ಅಲ್ಲಿ.
ನಿಮ್ಮ ಅಮ್ಮನ ಪಿಂಡ.
ಹೂಸು ಸೇ.
ನಾನು ಪೋಸ್ ಕೊಡ್ತೀನಿ.
ಇದು ಚೆನ್ನಾಗಿ ಅದದು ಹೋಗು ಅಲ್ಲಿ.
ಅಲ್ಲಿಗೆ ಹೋಗ್ತೀನಿ. ಸಿ.
ಅದು ಸಿ, ಇದು ಬೇವರ್ ಸಿ. ಅದು ಸೇವಂತಿ, ಈ ಕಡೆದು ಬಾಣಂತಿ.
ಚಪ್ಪಾಳೆ ತಟ್ಟಲು ಜೂನಿಯರ್ ಆರ್ಟಿಸ್ಟ್.
ನಾನು ಇದ್ ನಾಡು ಇದು ಎಷ್ಟು ಹೊಳೆಯುತ್ತಿದೆಯೋ ಹಾಗೆ ನನ್ನ ಮುಖವೂ ಕೂಡ ಹೊಳೆಯುತ್ತಿದೆ.
ತಿರ್ಗಂತೆ. ಅಲ್ಲ ಅಲ್ಲ, ಪಕ್ಕದಲ್ಲೂ ಹೊಳಿತಿದೆ ಅಂತ. ಅಣ್ಣ, ನನ್ನ ಕೈಲಾಯ್ತಿನ ಒಂದೊಂದು ಮಾಡ್ತಾರಣ್ಣ, ಒಂದೊಂದಲ್ಲ.
ತೆಗಿಬೋದಾ?
ಏ ಬೇಡ, ಅದು ಅವ್ರಿಗೆ ಅದು ಬೀಜ ವ್ಯಾಲ್ಯೂ ಅಲ್ವಾ? ರಾತ್ರಿ ಬೆಳಗ್ಗೆ ಬಂದು ಗದ್ದೆಗೆ ಬರ್ತಿದ್ದೆ, ಗದ್ದೆಗೆ ಬಂದು ನೀರು ಹಾಕಿ ಒದ್ದೆ ಮಾಡ್ತಿದ್ದೆ. ನೀನು ಬಂದು ಮಾಡಿದ್ದಲ್ಲಿ ಏನು? ಚೀ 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 ರುಣ್ಣು ಚೀ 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 ರುಣ್ಣು ಚೀ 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 ರುಣ್ಣು ಚೀ.
ಚಿಕ್ಕಲ, ನಾನೊಂದು ಫೋಟೋ ತೆಗಿಯೋದು ಬಟ್ ಇಷ್ಟಪಡ್ತಿದ್ದೇನೆ. ತೆಗಿಯೋ ಫೋಟೋ.
ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ, ಹೇಗೆ ನಾ ಹಾಡಲಿ
ಹೇಳಿ
ಹೂಗಳೇ.
ಟಾನ್ ಟಾನ್ ಟಾನ್. ಅಲ್ಲಲ್ಲ.
ಯಾರ ನೀನು ರೋಜಾ ಹೂವೇ, ಯಾರ ನೀನು
ಸೇವಂತಿಗೆ, ಸೂರ್ಯಕಾಂತಿ ಹೂವೇ,
ಹೇಳೆ ಓ ಚೆಲುವೆ, ಚೆಲುವಿನ ಹೂವೇ,
ಸೌಂದರ್ಯ
ಹೂವಲ್ಲಿ ಹಾಡಿ ಬಂದಿದ್ದಂತೆ ಸಂಗೀತ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಹೋಗು.
ಪರವಾಗಿಲ್ಲ ಬಿಡು. ಸಾಕ್ರಿ. ಏನ್ರಿ ನಿಮ್ದು? ಯಾರು ವಿಡಿಯೋ ಮಾಡಕ್ ಹೇಳಿದ್ದು ನಿಮ್ಗೆ? ಎಣಕ ಚುನ್ನಿ ನಾಯಿ ನಾನೇ.
ನಾವು ಮೀಡಿಯಾ.
ಏನ್ರಿ ಮೀಡಿಯಾ? ಹಾ.
ವಿಕೆಟ ಇಲ್ಲಿ ಬರ್ತೀರಲ್ವಾ, ಇವ್ರು ಹಿಂಗ್ ಕೂರ್ತಾರೆ, ಕುತ್ಕೊಳ್ರಿ ಮೀಡಿಯಾ. ಹೇಳಿ ಹೋಗ್ರಿ. ಹಿಂಗಿದ್ರೆ ನೀನ್ ಇಲ್ಲೇ ಇರ್ಬೇಕು.
ಈರಪ್ಪಗ ಆ ಇಂಚ ಕುಲ್ಯಾಣ ಮುಲ್ಪ ಬರ್ಪಾರ.
ಹೆಂಗ್ ಪ್ರಿಪೇರ್ ಆಗ್ತಿದೀವಿ ಅಂದ್ರೆ ರೀಲ್ಸ್ ಮಾಡಕ್ಕೆ ಸಿನಿಮಾನು ಈ ಲೆವೆಲ್ ಮಾಡಲ್ಲ, ಆ ಲೆವೆಲಿಗೆ. ಹುಚ್ಚ ಎಲ್ಲದಕ್ಕೂ ಕುಡ್ಕೊಂಡು ಸ್ಟೆಪ್ಪೇ ಹಾಕ್ತಾರೆ ಇವಣ್ಣ. ಅಂದ್ರೆ ನೀವು ಅಜ್ಜೋರ್ ಅಜ್ಜೋರ್ ಅಂತಿರೋದು.
ಅವರ ನಿಮ್ಮ ಮಠದೊಳಗೆ ಹೇಳಿಕೆ ಏನಾದ್ರು ಬೇರೆ.
ಬಸವಪ್ಪಂಗೆ ಇಲ್ಲಿ ಅಜ್ಜೋರ್ ಅಂತ ಹೇಳೋದು. ನಾನು ಅನ್ಕೊಂಡೆ ಏನಂದ್ರೆ ಬಸವಪ್ಪಂಗೆ ಅಜ್ಜೋರ್ ಅಂತ ಹೇಳ್ತಾರೆ.
8 ವರ್ಷ ಕಮತ ಮಾಡಿ ಈ ಬೇಸಾಯ ಮಾಡಿ ಅವರು ಅಷ್ಟ್ರ ಮೇಲೆ ಅವ್ರ ಮೈಯಲ್ಲಿ ಬಂದಮೇಲೆ ಅವರು 13, 12, 13 ವರ್ಷ ಅವ್ರು ಪವಾಡ ಮಾಡಿದ್ರು. ಅವ್ರು ಪವಾಡ ಮಾಡಿದ್ಮೇಲೆ ಅವರು ಹುಟ್ಟಿದಂಗೆ ಇವರು ಉದ್ಭವ ಆದರು. ಬೇರೆ ಊರನ್ನೋರು ಇವರು ಕುರುಬರು ಜನಾಂಗದೊಳಗೆ ಹುಟ್ಟಿದ್ರು. ಇವರು ಅವರು ಸೇರಿದ್ದರು ಒಂದು 4-5 ವರ್ಷ. ಆಮೇಲೆ ಅವರು ಶರಣಾದರು, ತೀರಿದ್ರು. ಅವ್ರು ತೀರೋತಿನ ಆ ಕಡೆಗೆ ಇದಾರಲ್ರಿ, ಆ ಕಡೆ ಅವ್ರು ಹುಟ್ಟಿದ್ರು. ಅವ್ರು ಹುಟ್ಟಿ ಅವ್ರ ಪವಾಡ ಅವ್ರಿಗೆ ಐತ್ರಿ. ಇವರು ವಯಸ್ಸಿನ ದೊಡ್ಡವರು, ಅವ್ರ ಪೀಠದ ದೊಡ್ಡವರು, ಅವ್ರ ವಯಸ್ಸಿನ ಚಿಕ್ಕವರು.
ನಿಮ್ಮ ಊರಿನ ಮತವನ್ನು ನಮ್ಮ ಹಿತೇಶ್ ಕುಮಾರ್ ಕಾಪಿನಡ್ಕರವರಿಗೆ ನೀಡಿ ಬಹುಮತಗಳ ಅಂತರದಿಂದ ಗೆಲ್ಲಿಸಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇವೆ.
ಇವರ ಗುರುತು ಯಾವುದು?
ನಿಮ್ಮ ಗುರುತು ಗುರುತು ನಾಯಿ.
ನಾಯಿ. ವಾವ್! ಹೌದು, ಹೆಲ್ಮೆಟ್ ಎಲ್ರಿ ನಿಮ್ದ?
ಮೆಡಿಕಲ್ ಇಲ್ರಿ. ಮೆಡಿಕಲ್ ಸಿಕ್ಕಿಲ್ಲ, ಆಮೇಲೆ ಹೆಲ್ಮೆಟ್ ಹಾಕೋತೀನಿ ಸರಿ ಬಿಟ್ಬಿಟ್ನಿ.
ಎಲ್ರು ಮನೇಲೂ ಆರತಿ ಮಾಡ್ತಾರೆ ನಮ್ಗೆ. ಇವ್ರಿಗೆ ಆರತಿ ಮಾಡ್ತಿರೋದ ನೀವು? ನೋಡು.
ಆರತಿ ಎತ್ತಿರೆ ಕಳ್ ಮಂಜಂಗೆ ನಮ್ ಸುಳ್ ಮಂಜಂಗೆ.
ದೀಪಿಕಾ, ಇದನ್ನ ವಿಡಿಯೋ ಹಾಕ್ಬೇಡ. ಕಟ್ ಮಾಡು, ಕಟ್ ಮಾಡು.
ಯಾರಾದ್ರೂ ಜ್ಯೂಸ್ ಅನ್ನಂಗಿಲ್ಲ.
ಕಟ್ ಮಾಡು.
ನಮ್ ಜ್ಯೂಸ್ ಜ್ಯೂಸ್ ಕೊಟ್ಟಾರ್ರಿ. ಜ್ಯೂಸ್ ಇವಾಗ ಹಿಂಗ್ ಬೇರೆನೆ ಕೊಟ್ಟಾರ್ರಿ.
ನಮ್ಮ ಅಜ್ಜ ಇವರು.
Come on, come on.
ಏ, ಇವರಲ್ಲ.
ಹೌದು, ಅವಳಲ್ಲ, ಅವಳು ಮುಸುಡಿ.
ನಾನೇ ಮಂಜಿ.
ಅವಳಲ್ಲ, ಅಲ್ಲ, ಅಲ್ಲ, ಸುಳ್ಳು ಹೇಳ್ತೇನೆ. ಮೊನ್ನೆ ನಂಗೆ ಒಂದ್ ಕಡೆ ಅಂದ್ರು ಇವಳೆ ಅಂತ, ಅದಕ್ಕೆ ಒಪ್ಕೊಂಡ್ಬಿಟ್ಟು ನಾನೇ ನಾನೇ ಅಂತ.
ಹೌದು, ಕರೆಕ್ಟ್.
ನಾನೇ ಅಲ್ಲೇನ್ರಿ?
ಏ, ತಾಲಿ ಯಾಕಪ್ಪ ನೀನು?
ಮಂಜೆಲ್ಲ ಮಂಜು ಮಂಜಾಗಿದೆ ಅವಳಿಗೆ.
ಏ, ನಿನ್ಗೆ ಕಣ್ಣು ಮಂಜು ಮಂಜಾಗಿರುತ್ತೆ.
ಆಮೇಲೆ ಇನ್ನೊಂದು ಕಲರ್ಸ್ ಅಲ್ಲಿ ಯಜಮಾನ ಅಂತ ಒಂದು ಬರ್ತಿತ್ತು, ಚೆನ್ನಾಗಿದೆ ಅಂತ ನೋಡಿ ಆಯ್ತಾ?
ಅದೆಲ್ಲ ನೋಡಲ್ಲ, ಟೈಮ್ ಇಲ್ಲ.
ಇದು ಯಾವ್ದು?
ಜೀ ಕನ್ನಡ ಮಾತ್ರ.
ಅಂದ್ರೆ ಒಂದೇ ಟೈಮ್ ಎರಡೆರಡು ಟಿವಿ ನೋಡಕ್ ಆಗಲ್ಲ.
ಇಲ್ಲ, 10 ಗಂಟೆಗೆ ಅದು.
ಬೇಡ ಬೇಡ ಬೇಡ.
10 ಗಂಟೆ ಊಟ ಆಗಿ ಮಲಗಿರ್ತಾರೆ, ಬೇಡ ನೋಡ್ಬಿಡಿ.
ನೋಡಿ ಆಯ್ತಾ?
ನೀವು ಮಲ್ಕೊಳ್ಳಿ.
ಅದ್ರಲ್ಲಿ ನಮ್ದೊಂದು ಇದೆ.
ಏ ನೋಡ, ಹಂಗ ನಮ್ಮೂರ್ದೈತಿ ಅಂದ್ರೆ ನೋಡಬೇಕು. ಅದೇ ಪುಟ್ಟಕ್ಕನ ಮಕ್ಕಳು ಮಾತ್ರ ಮಿಸ್ಸೇ ಮಾಡಲ್ಲ ಬಿಡು.
ಅದು ನೋಡಿ, ಅದು ನೋಡಿ.
ಆನಂದ್ ಮಗಳ ಜೊತೆ.
ಆ ವಂಶಿಕಾ ಜೊತೆ.
ಅಯ್ಯೋ ಅಯ್ಯೋ, ಮತ್ತೆ ಆಕಿ ಹುಡುಗಿ ಹೆಸರೇನು? ಅದೇ ವಾಣಿ ವಾಣಿ. ಏ, ಸೂಪರ್ ಬಿಡು. ಅಯ್ಯೋ, ಬರದೇಸಿ. ಅತ್ತಿ ಸೊಸಿ, ಅತ್ತಿ ಸೊಸಿಪ್ಪ. ನೀವು ಇವ್ರದ್ದೇನ್ ಜಾಸ್ತಿ ನೋಡಿಲ್ಲ.
ಟಿವಿಯಲ್ಲಿ ಇಲ್ಲ, ನನ್ನ ಪೇಪರ್ ಅಲ್ಲಿ.
ಅವ್ರು ಸುಧಾ ಬುಕ್, ಸುಧಾ ಬುಕ್ ಅಂತ. ಸುಧಾ ಬುಕ್.
ಏನ್ರಿ?
ಹೆಣ್ಣು ಬಾಳೆಹಣ್ಣು.
ನಿಂದು ಪೂಕಿದ್ದು ಏನದು?
ಸುಲ್ದು ತಿಂದ್ರೆ ಕೊಡ್ತಾರ ಮಣ್ಣು. ಲೋ ಮೀಸೆ ಮೀಸೆ ನಾಟಿ ಕೋಳಿ ಹೆಂಗೋ.
ಮಿಸೆ ಆ ಕೋಳಿ ಹೆಂಗ?
ಯಾರಿದು?
ಮತ್ತೆ ಚಂದ್ರು ಚಂದ್ರು ಚಂದ್ರ ಚಂದ್ರ.
ಮತ್ತೆ ಹನುಮಂತ ಬರ್ತಾನಂತ ನಾಳೆ.
ಇದು ರಂಗಾಯಣ ರಘು, ರಂಗಾಯಣ ರಘು.
ನಾವು ನಾಳೆ.
ರಗ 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 ರಗ.
ದೀಪಿಕಾ, ದೀಪಿಕಾ, ದೀಪಿಕಾ.
ನಯನನ್ನ ಹಾಕ್ಬಿಟ್ಟು ನಯನನ್ನ ಕರ್ಕೊಂಡ್ ಬರ್ಬೇಕು.
ನಾನು ಕರ್ಕೊಂಡ್ ಬಂದಿದ್ದೆ, ಇಳಿದ್ಲು ಅವಳು. ಕುಂದಾಪುರ ಪ್ರೋಗ್ರಾಮ್ ಇತ್ತು. ಸಮಾಜ ಏನ್ ಕೆಟ್ಟಿದೆ ಅಂದ್ರೆ ಊಟಕ್ಕೆ ಕೂರ್ಸಿದ್ರೆ ಮೊಬೈಲ್ ಅಲ್ಲಿ ವ್ಲಾಗ್ ಮಾಡ್ಕೊಂಡು ಸಾಯ್ತಾವ್ರಪ್ಪ ಇವರೆಲ್ಲ. ಯಾಕ್ರು?
ಅಂದ್ರೆ ಇದೆಲ್ಲನೇ ಸಂಗ್ರಹಿಸಿದ್ರೆ
ಸಂಗ್ರಹಿಸಿದ್ರೆ ನಿನ್ ಹೊಟ್ಟೆಲ್ ಸಂಗ್ರಹಿಸಿದ.
ಸಂಗ್ರಹಿಸಿದ್ರೆ ನಾವು ಮುಂದೊಂದಿನ ವಾವ್, ಇಷ್ಟು ಅದ್ಭುತವಾದ ಊಟಗಳನ್ನ ನಾವು ಸವಿದ್ವಲ್ಲ ಅನ್ನೋದು ಒಂದು ನೆನಪಿರುತ್ತೆ. ಎಲ್ಲ ಅತಿ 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 ಹೊರಡೋಣ, ಇನ್ನೊಂದು ಊಟದ ಕಡೆ ಪಯಣ. ವೆಜ್ ಅವ್ರದ್ದು ಈಗಾದ್ರೆ ಈ ರಾಕ್ಷಸ ನಾನ್ ವೆಜ್ ತಿನ್ಬೇಕಂತೆ, ಅವ್ರಿಗೆ ಬೇರೆ ಕಡೆ. Bye, thank you so much. ಎಲ್ರು ಗುಟ್ಟುಗೋ ಅನ್ನಿ.
ಗೋ ಗೋ ಗೋ. ಊಟ ಆಯ್ತಲ್ಲ, ಊಟ ಮುಟ್ಟು ಗೋ.
Good to go. S, ನಮ್ದು ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಆಯ್ತಾ?
ಹೋಗ್ರಿ.
Good to go YouTube channel. ನಾವು ಫುಲ್ ಪ್ರೋಗ್ರಾಮ್ ರೆಡಿ ಆಗಿದ್ದೀವಿ.
ಫುಲ್ ಇಲ್ಲ, ಅರ್ಧ ರೆಡಿ ಆಗಿದೆ.
ಓಕೆ, ನಾನು ರೆಡಿ ಆಗಿದ್ದೀವಿ. ಈಗ ಸ್ಟೇಜ್ಗೆ ಹೋಗಿ ರಾಕ್ the stage.
ಇಲ್ವಾ? ಲೈ, ಬಾಯ್ ಹಾಕೋ ಮುಚ್ಕೊಂತ ಇದೀಯಾ? ನಿಮ್ಮ ಹೆಂಡತಿ ಬಂದವ್ರು ಹೇಳ್ಬಿಡ್ತೀನಪ್ಪ. ಅವನಿಗೆ ಮದುವೆನೇ ಆಗಿಲ್ವಂತೆ, ನಾನೆಲ್ಲ ಹೇಳಿ. ನೆಕ್ಸ್ಟ್ ಇಯರ್ ಆಗ್ಬಿಡು, ಒಳ್ಳೇದು, ಓಕೆನಾ? ಏ, ಇವನೇ ಅವನು ತಪ್ಕೊಂಡು ಕೂತಿದ್ದಾನೆ. ಲೇ ಸೈಂಟ್ ಹಬಕ್, ಈ ಗೆರೆ ದಾಟಿ ನಾನು ಬರಲ್ಲ, ನೀವು ಬರಬೇಡಿ. ಇದು ತೋಳಲ್ಲಮ್ಮ.
Chikkanaji ತೊಲೆ ತಲೆ ಬರ್ಲಾ ಬಾಯ್. ಕ್ಯಾಮ್ರಾಮನ್ ಜಿಪ್ಪ ಕೊಳಿ ಶರತ್ತು.
ಹಾವೇರಿಯ ಹೈದ ಲುಂಗಿ ಉಟ್ಟು ಬಂದಾನ, ಅಕ್ಕ ಅವ್ವ ಎಂದು ಬಿಗ್ ಬಾಸ್ ಕಪ್ಪ ಗೆದ್ದಾನ. ಜೋರಾದ ಚಪ್ಪಾಳೆ ಹನುಮಂತನಿಗೆ. ಕೈ ಮೇಲೆ ಎತ್ತು ಚಪ್ಪಾಳೆಯನ್ನು ತಟ್ಟೋದ್ರ ಮೂಲಕ ನಾವು ಸ್ವಾಗತವನ್ನು ಕೋರೋಣ. ದಯವಿಟ್ಟು ಎಲ್ಲರೂ ನಿಂತ್ಕೊಂಡು ಕೂತ್ಕೊಳ್ಳಿ. ಹನುಮಂತ ಇಲ್ಲೇ ಇರ್ತಾನೆ, ಎಲ್ಲಿ ಹೋಗಂಗಿಲ್ಲ.
ಹನುಮಂತ್ ಬಂದಾಯ್ತು.
ಕೊಡ್ರಿ ಕೊಡ್ರಿ ಕೊಡ್ರಿ.
ಅಪ್ಪಾಜಿ, ನಿನಗೆ ಡಬಲ್ ರೂಮ್ ಬೇಕೋ ಸಿಂಗಲ್ ರೂಮ್ ಬೇಕು ಅಂತ. ನಾವು ಅವ ನನಗ ಸಿಂಗಲ್ ರೂಮ್ ಸಾಕಪ್ಪ ಅಂತಂದ.
ಎಲ್ಲಿ ಕಾಣೆಲ್ಲಿ ಕಾಣೇನ ಎಲ್ಲಮ್ಮ ನಂದಕಿನೆಲ್ಲಿ ಕಾಣೆಲ್ಲಿ ಕಾಣೇನ.
ಒಂದು ಪ್ರಾಕ್ಟೀಸ್ ರಿಹರ್ಸಲ್ ಇತ್ತು, ಡ್ಯಾನ್ಸ್, ಹಂಗಾಗಿ ಆಗ್ಲಿಲ್ಲ.
ರಿಹರ್ಸಲ್. ಅಣ್ಣ, ಇದು ನಮ್ಮ ನೀವು ಬಿಗ್ ಬಾಸ್ ಗೆದ್ಮೇಲೆ ಇದು ಫಸ್ಟ್ ಕಾರ್ಯಕ್ರಮ ಅನ್ಕೋತೀನಿ, ಹೌದಲ್ಲ?
ಹೌದು.
ಅದು ನಮ್ಮ ಭಾಗದಾಗ ನಮ್ಮ ಹಾವೇರಿ ಜನ ನಿನ್ನ ಗೆಲ್ಲಿಸ್ಬೇಕಂತೇಳಿ ಡೈಲಿ ಡೈಲಿ ಈ ಕಡೆಯಿಂದ ವೋಟ್ ಮಾಡಿ ನಿನ್ನ ಪ್ರತಿದಿನ ಎಂಟರ್ಟೈನ್ಮೆಂಟ್ ಅನ್ನ ಎಂಜಾಯ್ ಮಾಡ್ತಾ ನಿನಗೆ ಆಶೀರ್ವಾದ ಮಾಡ್ರ. ಅವ್ರಿಗೊಂದು ವಿಶೇಷವಾದ ಒಂದು thanks of vote ಅನ್ನ ಹೇಳ್ಬಿಡು ಅವ್ರಿಗೆ. ನಮಗೂ ನಿಜವಾಗ್ಲೂ ಅದೊಂದು ಸಲ್ತದ ಅವ್ರಿಗೆ ಎಲ್ಲಿವರೆಗೂ.
ಇನ್ನೊಮ್ಮೆ ನನಗೆ ಓಟ್ ಹಾಕಿ ಗೆಲ್ಸಿದ ಅಣ್ಣ ಅಕ್ಕರಿಗೆ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ನಿಮ್ಮ ಪ್ರೀತಿ ಆಶೀರ್ವಾದ ಹಂಗೆ ಇರ್ಲಿ ರೀ. ಜಗ್ಗ ಮಂದಿ ಜಗ್ಗ ಮಂದಿ ಓಟ್ ಹಾಕಿ, ನನಗೆ ಗೊತ್ತಿದ್ದಿಲ್ಲ 5 ಕೋಟಿ ಓಟ್ ನನಗೆ ಬಿದ್ದಾವ ಅಂತೇಳಿ. ಸುದೀಪ್ ಸರ್ ಕೈ ಎತ್ತಿದ್ ನಂಗೆ ಗೊತ್ತಾತ್ರಿ ನನಗೆ ಬಿದ್ದಾವ ಅಂತೇಳಿ. ಅಷ್ಟ ಖುಷಿ ಆತ್ರಿ.
ಅಲ್ಲ, ಕೈ ಹಂಗೆ ಹಂಗೆ ಎದುರು ಸಾಕು ಮಾಡ್ರಿಪ್ಪ. ಅದೇನೋ ಲಾಸ್ಟ್ ಮೂಮೆಂಟ್ ಏನೋ ಹೇಳ್ದಲ್ಲ, ಆ ಡೈಲಾಗ್ ಫುಲ್ ಫೇಮಸ್ ಆಗೈತಿ. ಹ್ಞೂ, ಅಲ್ಲ ಕರೆ ನಿಜವಾಗ್ಲೂ ಫುಲ್ ಫೇಮಸ್ ಆಗೈತಿ ಕಡೆ ಅದ.
ಹೌದಣ್ಣ.
ಹಂಗೆ ಎದುರು ಸಾಕು ಹೋಗ್ಬೇಡ್ರಿಪ್ಪ. ಏನಾಗೈತೆ ಲಾಸ್ಟ್ ಮೂಮೆಂಟಿಗೆ? ನೀ ಅನಾಹುತದಿ ಮರ ಅಲ್ಲೋ ಬಾಯಿಲೆ. ಅವ ಹಂಗ ಸುಮ್ಮನೆ ಹಾಡಿದ್ನಂತ ಅವತ್ತು. ಹಾಡ್ಸನ್ರಿ ಇವತ್ತು ಅವನ್ಗ. ಬಟ್ ಅದಕ್ಕೂ ಮುಂಚೆ ಒಂದು ವರ್ಲ್ಡ್ ಫೇಮಸ್ ಒಂದು ಸಾಂಗ್ ಐತಿ, ತತ್ವಪದ ಆಧಾರಿತ ಒಂದು ಗೀತೆ ಐತಿ, ಕೇಳ ಜಾಣ ಶಿವ.
ಬಂದನ ಬಂದನ ಬಂದನ, ಕೈ ಹಾಕನ ಹಾಕನ ಹಾಕನ. ಕೇಳು ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು.
ನೀವ್ ಎಷ್ಟು ಜನದ್ದು ಪ್ರೋಗ್ರಾಮ್ಸ್ ಹೋಗಿರ್ಬೋದು, ಬಟ್ ಇಂಥ ಎಕ್ಸ್ಪೀರಿಯನ್ಸು ನಾನು ಆರ್ಗನೈಸ್ ಮಾಡೋ ಪ್ರೋಗ್ರಾಮ್ ಅಲ್ಲ ಅಷ್ಟೇ ಸಿಗೋದು.
ನೀನು ಕಚಡ, ನೀನು ಲೋಪರು, ಅದಕ್ಕೆ ನೀನು ಮಾಡಿರೋ ಪ್ರೋಗ್ರಾಮ್ ಎಲ್ಲ ಹಿಂಗಾಗ್ತಾ ಇದೆ.
ಏಯ್ ಹುಚ್ಚಿಡ್ದಿದ್ಯಾ ನಿನ್ಗೆ ಐ ಮೇಲೆ ಯಾವ್ದಾದ್ರು?
ಹೌದು, ನಾನು ಹುಚ್ಚ, ನೀನು ಸಾಚ, ನಾನು ಹುಚ್ಚ.
ಇಷ್ಟೊತ್ತಲ್ಲಿ ಉಪ್ಪು ಹೇಳ್ತದ ಮೀಸೆ ಮೀಸೆ ಆ ನಾಟಿಕೋಳಿ ಹೆಂಗೋ.
ಹೇಳಿ.
ಅಲ್ಲಿ ಬಸ್ ನೋಡ್ರ ಅಂದ್ರೆ ಇಲ್ಲಿ ಹುಚ್ಚಿನ ತರ ಆಡ್ತಾರೆ. ಮಾಡಿ.
Traffic police.
Traffic police.
Manish ಹೋಗು.
Manish bye.
वो पूरा लेट हो गया, वो ऑर्गेनाइजर पूरा गड़बड़ हुआ था। हम इधर रानीबेन्नूर को जाने के आता है, ट्रेन मिस हो गया ना। फिर क्या है, सोचते सोचते और हम प्रवीण कुमार बस पूछता, वो बस है ना, वो चार लोगों का सीट है, दो वो बस आता है, किधर आता है मालूम नहीं है। हम इधर वेटिंग करता है। मैं सोचता है ट्रेन में जाने का अच्छा है, पूरा आते हैं तो जल्दी होता है, बट इधर कंट्रोल कट मेरे थोड़ा साइड में जाने का नहीं है अप्पाजी।
गो गो तू साइड में जाओ।
ಜನರೇ ಜನರೇ ಜನರೇ, हम तेरे बिन रानी।
भारती। एक मिनट रुको, टाइम क्या है?
टाइम आज
1:10 है।
हाँ।
हम रानी को डांस करेगा।
नहीं, नहीं,
ए,
हाँ, क्या बोलो?
एक
क्या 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 आपका प्रॉब्लम क्या है, बोलो भैया।
ट्रेन मिस हो गया ना, उसके लिए तुम्हारा फीलिंग कैसे है अब?
हाँ, मेरा फीलिंग नहीं है, वो उसका फीलिंग है। वो ट्रेन बुक किया था ना, वो ये ऑर्गेनाइजर बुक किया था, अलग क्लास हो गया था।
अलग क्लास हो है।
वो उसका कर्म है।
हैं?
वो कस कर्म है।
कर्म रिटर्न।
पाप, वो जीवन में पाप पुण्य, हाँ, दो सब्जेक्ट है।
एक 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 मिनट रुको रुको रुको, सबर करो। हाँ या इप्ಪ बोलो।
जीवन में दो सब्जेक्ट है, पाप पुण्य। इसके कर्म है, एक पाप पुण्य पाप है। वो स्वामी के सामने बोले हैं ना जल्दी जाने की गाड़ी, वो गाड़ी नहीं है, हमको सामने गाड़ी नहीं है। वो गाड़ी को वो आता है ना, मैं जाता है, वो ईचर में जाता है, मैं
ईचर उधर।
नहीं, ऐसा ऐसा जाता है, ऐसा। ए भैया मैं आता हूँ, डाल रहे डाल रहे, मैं
ये भैया आता हूँ, 10 रुपए लेता हूँ।
मैं इधर ऐसा वेट करता है ना गाड़ी को।
हाँ।
रानू मुंबई की रानू।
वो कौन है?
वो लोग है, वो मंडे बच्चा नहीं है उसको।
हाँ।
उसका मंडे बच्चा है ना, पूरा मोबाइल में क्या है, गंद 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 बात करते हैं।
क्या मालूम है, क्या क्या मालूम है उसको पूरा पैसा मिलता है, बट हमारा पैसा चलता है। मैं क्या करूं प्लीज।
तू मर जाओ।
हमारा Vlog को पूरा देखिए और 1 मिलियन कर दिया हमको।
ಏ, ಕನ್ನಡ ಮಾತಾಡ್ರಿ ಅಂತ ಕಮೆಂಟ್ ಹಾಕ್ತಾರೆ.
ಫ್ಲಿಕ್ಸ್ ಬಂತು, ಎಸ್ ಫ್ಲಿಕ್ಸ್ ಬಂತು ಬಸ್. ಅಣ್ಣ, thank you so much ಅಣ್ಣ, thank you thank you thank you. Bengaluru reach ಆದ್ವಿ ಫೈನಲಿ, ಹೆಂಗೋ ಬಸ್ ಹಿಡಿದು. ಹಿತೇಶ್ ಅಣ್ಣ, ಗುಡ್ ಮಾರ್ನಿಂಗ್. ಫೈನಲಿ ನಾವು ರೀಚ್ ಆದ್ವಿ ಬೆಂಗಳೂರು ಬೆಂದ ಕಾಳೂರಿಗೆ. ಟ್ರೈನ್ಗಳ ಮಿಸ್ ಆಟ, ಬಸ್ಗಳ ಹಿಡಿದಾಟ, ಒಟ್ಟಿನಲ್ಲಿ ನಮ್ಮ ಓಟ ಬೆಂಗಳೂರಿನತ್ತ. ಹಾ ಹಾ ಹಾ, ಏನು ಚೆನ್ನಾಗಿ ಹೇಳಿದೆ ನಾನು. ಹಲವಾರು ಅಡೆತಡೆಗಳನ್ನು ದಾಟಿ ಬೆಂಗಳೂರಿಗೆ ಬಂದಿದ್ದೀವಿ.